ಹಾಯ್, ನಮಸ್ತೆ. ನಾನು ನಿಮ್ಮ Nandinilakshmipathi. Thank you so much ಎಲ್ಲರಿಗೂ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಶೇರ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಎಲ್ಲರಿಗೂ thank you so much ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ನಿಮಗೆ ಇಂಟೆಲಿಜೆನ್ಸಿ ಬ್ಯೂರೋ ನೇಮಕಾತಿ ನಡೀತಾ ಇದೆ ಅಂತ. ಅಂದರೆ ಗೌರ್ನಮೆಂಟಲ್ಲಿ ನಿಮಗೆ ಇಂಟೆಲಿಜೆನ್ಸಿ ಬ್ಯೂರೋ ಅನ್ನೋ ಒಂದು ಜಾಬ್ ಬಿಟ್ಟಿದ್ದಾರೆ, ಅಂದರೆ ಕಾಲ್ ಫಾರ್ ಮಾಡಿದ್ದಾರೆ. ಸೊ ಅದು ಬಂದ್ಬಿಟ್ಟು ಸ್ಯಾಲ್ರಿ 69,100 ರೂಪಾಯಿ. ಎಕ್ಸ್ಪೆಷಲ್ ಏನು ಅಂತ ಅಂದರೆ, ಇದರಲ್ಲಿ ಪರ್ಟಿಕ್ಯುಲರ್ ಆಗಿ SSLC, ಯಾರ್ಯಾರು ಬರೀ SSLC ಓದಿದ್ದೀರಾ ಅಂಥವರಿಗೆ ಈ job, particularly government job, purely government job. So ಎಲ್ಲರೂ ಅಪ್ಲೈ ಮಾಡ್ಬೋದು. ಪರ್ಟಿಕ್ಯುಲರ್ಲಿ SSLC ಆಗಿರೋರೇ ಈ ಜಾಬ್ಗೆ ಅಪ್ಲೈ ಮಾಡಬೇಕು. ಹಾಗೆ ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ನಿಮಗೆ ಕನ್ನಡ ಓದಕ್ಕೆ ಬರೆಯೋಕ್ಕೆ ಯಾರಿಗೆ ಬರುತ್ತೋ, ಇದಕ್ಕೇನು ಇಂಗ್ಲೀಷ್ ಏನು ಅರ್ಹತೆ ಏನು ಬೇಡ, ಜಸ್ಟ್ ಕನ್ನಡ ಓದಕ್ಕೆ ಬರೆಯೋಕ್ಕೆ ಬಂದರೆ ಸಾಕು, 100% ನಿಮಗೆ ಜಾಬ್ ಸಿಗುತ್ತೆ. ಹಾಗೆ ಅಪ್ಲೈ ಕೂಡ ಮಾಡಿದ್ರೆ, ನೀವು ಸ್ವಲ್ಪ ಪ್ರಯತ್ನ ಪಟ್ಟರೆ ಇದ್ರ ಬಗ್ಗೆ ನಿಮಗೆ ಗೌರ್ನಮೆಂಟ್ ಜಾಬ್ 100% ಸಿಗುತ್ತೆ. ಸೊ IB intelligence bureau ಅನ್ನೋ ಜಾಬ್ ನೇಮು. ಸೊ ಇದು ಬಂದ್ಬಿಟ್ಟು ಭದ್ರತಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ಆಸಕ್ತರಾಗಿರುವ SSLC ಉತ್ತೀರ್ಣ ಅಭ್ಯರ್ಥಿಗಳಿಗೆ ಕೇಂದ್ರ ಗೃಹ ಸಚಿವಾಲಯದಿಂದ ಬೃಹತ್ ಉದ್ಯೋಗ ಅವಕಾಶ ದೊರೆತಿದೆ. 2025ರ ನೇಮಕಾತಿ ಪ್ರಕಟಣೆಯಡಿ ಇಂಟೆಲಿಜೆನ್ಸ್ ಬ್ಯೂರೋನಲ್ಲಿ ಮೊತ್ತ 4987 ಹುದ್ದೆಗಳು ಭರ್ತಿಗಾಗಿ ಅರ್ಜಿ ಆಹ್ವಾನಿಸಲಾಗಿದೆ. ನೋಡಿದ್ರೆ 4987 ಜಾಬ್ಸ್ ಕಾಲ್ ಫಾರ್ ಮಾಡಿರೋದು. ಹಾಗೆ ಪರ್ಟಿಕ್ಯುಲರ್ ಆಗಿ ಇದನ್ನ SSLC ಅವರಿಗೆ ಅಂತಾನೆ, SSLC ಮಾಡ್ಕೊಂಡಿರೋರಿಗೆ ಅಂತಾನೆ ಕಾಲ್ ಫಾರ್ ಮಾಡಿರೋದು. ಭಾರತೀಯ ಗುಪ್ತಚಾರ ಇಲಾಖೆಯ ಈ ಹುದ್ದೆಗಳಿಗೆ ನೇಮಕಾತಿ ರಾಷ್ಟ್ರದ ವಿವಿಧ ವಿಭಾಗಗಳಲ್ಲಿ ನಡೆಯಲಿದ್ದು, ಭಾಷಾ ಪರಿಣಿತಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ. ಸೊ ಈಗ ಜಾಬ್ ಡೀಟೇಲ್ಸ್ ಹೇಳ್ತೀನಿ ಏನೇನು ಅದು ಅಂತ, ಓಕೆನಾ? ಇದು ಬಂದ್ಬಿಟ್ಟು ನಿಮಗೆ ಹುದ್ದೆ ಹೆಸರು ಬಂದ್ಬಿಟ್ಟು ಭದ್ರತಾ ಸಹಾಯಕ. ನಾನು ಸ್ವಲ್ಪ ಇಲ್ಲಿ ನೋಡ್ಕೊಂಡು ಹೇಳ್ತೀನಿ, ಓಕೆನಾ? ನಾನು ಕೆಳಗೆ ನೋಡ್ತಾ ಇರ್ತೀನಿ, ಯಾಕಂದರೆ ಇಲ್ಲಿ ನಾನು ಜಾಬ್ಸ್ದು ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ಲಿಂಕು ಲ್ಯಾಪ್ಟಾಪಲ್ಲಿ. ಸೊ ಅದನ್ನು ನೋಡ್ಕೊಂಡು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾಕಂದರೆ ನಂಗೆ ಫುಲ್ ಕಂಟಿನ್ಯೂಸ್ ಆಗಿ ಎಲ್ಲ ನೆನಪಿರಲ್ಲ ಹೇಳಲಿಕ್ಕೆ, ಅದಕ್ಕೋಸ್ಕರ, ಓಕೆನಾ? ಸೊ ಭದ್ರತಾ ಸಹಾಯಕ ಅಂದರೆ ಸೆಕ್ಯೂರಿಟಿ ಅಸಿಸ್ಟೆಂಟ್ ಮತ್ತು ಕಾರ್ಯನಿರ್ವಾಹಕ ಅಂದರೆ ಎಕ್ಸಿಕ್ಯೂಟಿವ್, ಓಕೆನಾ? ಆ ಜಾಬು. ಹುದ್ದೆಗಳು ಒಟ್ಟು ಸಂಖ್ಯೆ ಲಾಸ್ಟ್ ಹೇಳ್ದಂಗೆ 4987. ಕಾರ್ಯಪ್ರದೇಶ ಭಾರತದೆಲ್ಲೆಡೆ. ಬೆಂಗಳೂರಿಗೆ ನೋಡಿ, ಯಾವಾಗಲೂ ಹೇಳ್ದೆ ನಾನು, ಕನ್ನಡ ಬಲ್ಲವರಿಗೆ 204 ಹುದ್ದೆಗಳು ಕಂಪಲ್ಸರಿ. ಪ್ಯೂರ್ಲಿ ಇದು ಯಾರಿಗೆ ಕನ್ನಡ ಓದಕ್ಕೆ ಬರೆಯೋಕ್ಕೆ ಬರುತ್ತೋ ಅಂಥವರಿಗೆ. ಅರ್ಜಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಪ್ಲೈ ಮಾಡಲಿಕ್ಕೆ. ಸೊ ಕೊನೆಯ ದಿನಾಂಕ ಬಂದ್ಬಿಟ್ಟು 17th August 2025. ಅಧಿಕೃತ ವೆಬ್ಸೈಟ್ mha.government.in, ಓಕೆನಾ? ಸೊ ವಿದ್ಯಾರ್ಹತೆ ಬಂದ್ಬಿಟ್ಟು ಅಭ್ಯರ್ಥಿಗಳು ಯಾವುದೇ ಮಾನ್ಯತೆ ಪಡೆದ ಬೋರ್ಡ್ನಿಂದ SSLC 10ನೇ ತರಗತಿ ಪಾಸ್ ಆಗಿರಬೇಕು. ಸೊ ನೋಡಿ, ನಾನು ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, SSLC pass ಆಗಿರೋರಿಗೆ ಮಾತ್ರ.
ಹಾಗೆ ಹುದ್ದೆಗೆ ಅರ್ಜಿ ಸಲ್ಲಿಸುವವರು ಅದರ ರಾಜ್ಯ, ಕೇಂದ್ರಾಡಳಿತ ಪ್ರದೇಶ, ಸ್ಥಳೀಯ ನಿವಾಸಿಗಳಾಗಿರಬೇಕು. ಅಂದರೆ ನೀವು ಬ್ಯಾಂಗ್ಳೂರವರೇ ಆಗಿರಬೇಕು, ಓಕೆನಾ? ಹಾಗೆ ಭಾಷಾ ಅರಿವು ಕಡ್ಡಾಯ. ಬೆಂಗಳೂರು ಹುದ್ದೆಗಳಿಗೆ ಕನ್ನಡ ಓದು, ಬರಹ ಮತ್ತು ಮಾತನಾಡುವ ಸಾಮರ್ಥ್ಯ ಹೊಂದಿರಬೇಕು. ಯಾಕೆ ಅಂತ ಅಂದರೆ ಈಗ ನಮ್ಮ ಕೆಲವು ಮಕ್ಕಳಿಗೆ ಕನ್ನಡ ಓದಕ್ಕೆ ಬರೆಯೋಕ್ಕೆ ಬರೋದಿಲ್ಲ, ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋದ್ರಿಂದ. ಅದಕ್ಕೆ ನೋಡಿ, ಎಷ್ಟು ಎಲ್ಲ SSLCಗೆ ಸಂಬಂಧಪಟ್ಟಂತೆ ಗೌರ್ಮೆಂಟ್ ಜಾಬ್ಸ್ ಇದೆ. ಎಲ್ಲರೂ ನಮ್ಮ ಮಕ್ಕಳು ಇವಾಗ ಇಂಗ್ಲೀಷ್ ಮೀಡಿಯಂ, ಇಂಗ್ಲೀಷ್ ಮೀಡಿಯಂ ಅಂತ ಹೋಗಿ ಒಳ್ಳೊಳ್ಳೆ ಕಂಪನಿ, ಪ್ರೈವೇಟ್ ಕಂಪನಿಗಳಿಗೆ ಸೇರೋದ್ರಿಂದ, ಸೊ ಇವಾಗ ಇಲ್ಲಿ SSLC compulsory, SSLC ಮಾಡಿರೋರು ಹಾಗೆ ಕನ್ನಡ ಮಾತನಾಡೋಕ್ಕೆ ಬರೆಯೋಕ್ಕೆ ಬರೋರು ಬೇಕು ಅನ್ನೋ ಹಾಗಾಗಿದೆ, ಓಕೆನಾ? ಸೊ ವಯೋಮಿತಿ ಬಂದು ಕನಿಷ್ಠ 18 ವರ್ಷ, ಗರಿಷ್ಠ 27 ವರ್ಷ, ಓಕೆನಾ? 18 ಇಯರ್ಸ್ ಅಬೋವ್ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಸೊ 27 ಇಯರ್ಸ್ ಒಳಗಡೆ ಇದು. ನಿಯಮಾನುಸಾರ OBC ಅಭ್ಯರ್ಥಿಗಳಿಗೆ 3 ವರ್ಷ, SC ST ಅಭ್ಯರ್ಥಿಗಳಿಗೆ 5 ವರ್ಷ ಸಡಿಲಿಕೆ ಇರುತ್ತದೆ, ಓಕೆನಾ? ಸೊ ವೇತನ ವಿವರ. ಹುದ್ದೆಗಳು ಗ್ರೂಪ್ ಸಿ ತರಗತಿ ಸೇರಿದ್ದು, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಕೇಂದ್ರ ಸರ್ಕಾರ ಏಳನೇ ವೇತನ ಆಯೋಗದ ಪ್ರಕಾರ ಮಾಸಿಕ ವೇತನವಾಗಿದ್ದು 69,100ವರೆಗೆ ನಿಗದಿಯಾಗಿದೆ. ಇದಲ್ಲದೆ ಗೃಹ ಬಾಡಿಗೆ, ಭತ್ಯೆ, ವೈದ್ಯಕೀಯ ಸೌಲಭ್ಯ. ಕೇಳಿಸ್ಕೊಳ್ಳಿ, ಗೃಹ ಬಾಡಿಗೆ ಅಂದ್ರೆ ನಿಮ್ಮ ಮನೆ. ಈ ಗೌರ್ಮೆಂಟ್ ಜಾಬ್ಸಲ್ಲಿ ಕೆಲವೊಂದು ಬರುತ್ತೆ ನಿಮಗೆ. ಈಗ 69,100 ರೂಪಾಯಲ್ಲಿ ನಿಮ್ಗೆ ಏನೇನು ಆ್ಯಡ್ ಮಾಡಿರ್ತಾರೆ ಅಂದರೆ, ನಿಮ್ಮ ಮನೆಗೆ ರೆಂಟ್ ಕಟ್ಟೋದಕ್ಕೂ ಅವ್ರು ಕೊಡ್ತಾರೆ. ಹಾಗೆ ಬಾಡಿ ಇದು ವೈದ್ಯಕೀಯ ಸೌಲಭ್ಯ ಕೂಡ ಅದರಲ್ಲಿ ಇರುತ್ತೆ ನಿಮಗೆ. ಅಂದರೆ ಮೆಡಿಕಲ್ದು ಕೂಡ ನಿಮಗೆ ಕ್ಲೈಮ್ ಇರುತ್ತೆ. ಅಂದರೆ ನಿಮಗೆ ಮೆಡಿಕಲ್ ಕ್ಲೈಮ್ ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ ಏನು ನೀವು ಹುಷಾರು ತಪ್ಪಿದ್ರೆ ನಿಮ್ಗೆ ಏನೋ ದುಡ್ಡು ಕೊಡ್ತಾರೆ ಅಂತ ಅಲ್ಲ. ನಿಮ್ಗೆ 69,100 ರೂಪಾಯಿಯಲ್ಲಿ ಪ್ರತಿ ತಿಂಗಳು ನಿಮಗೆ ವೈದ್ಯಕೀಯ ಸೌಲಭ್ಯ ಅಂತ ಒಂದು ಮೆನ್ಷನ್ ಮಾಡಿ, ಗೃಹ ಬಾಡಿಗೆ ಅಂತ ಒಂದು ಮೆನ್ಷನ್ ಮಾಡಿ, ಹಾಗೆ ಇನ್ಶೂರೆನ್ಸ್ ಅಂತ ಒಂದು ಮೆನ್ಷನ್ ಮಾಡಿ, ಈ ಥರದ್ದು ಇಷ್ಟು ಸೇರಿ ನಿಮಗೆ ಓವರ್ ಆಲ್ 69,100 ರೂಪಾಯಿ ನಿಮಗೆ ಕೈಗೆ ಬರುತ್ತೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಆಯ್ಕೆ ವಿಧಾನ. ಅಭ್ಯರ್ಥಿಗಳು ಮೂರು ಹಂತಗಳಲ್ಲಿ ಆಯ್ಕೆ ಮಾಡಲಾಗುತ್ತದೆ. ನೋಡಿ, ಈಗ ನೀವು, ನಾನು ಹೇಳಿದೆ SSLC ಅಷ್ಟೇ, ನೀವು ಮಾರ್ಕ್ಸ್ ಕಾರ್ಡು ಕೂಡ ಅಷ್ಟೇ ಕೊಡಬೇಕು, ಹೌದು. ಆದರೆ ನೀವು SSLC marks card submit ಮಾಡೋದು ಒಂದೇ ಆದರೆ, ನಿಮಗೆ ನೆಕ್ಸ್ಟು ಅವರು ಎಲ್ಲ ಸಬ್ಮಿಟ್ ಮಾಡಾದ್ಮೇಲೆ, ಎಕ್ಸಾಮ್ ಬರೆದಾದ್ಮೇಲೆ ನಿಮಗೆ ಒಂದು ಮೂರು ಸ್ಟೆಪ್ ಆಫ್ ಎಕ್ಸಾಮ್ಸ್ ಇರುತ್ತೆ. ಏನೇನು ಅದು ಅಂತ ಅಂದರೆ, ಫಸ್ಟ್ ಬಂದ್ಬಿಟ್ಟು ನಿಮಗೆ ಕಂಪ್ಯೂಟರ್ ಆಧಾರಿತ ಸಾಮಾನ್ಯ ಪರೀಕ್ಷೆ ಇರುತ್ತೆ. ಅಂದರೆ ಕಂಪ್ಯೂಟರ್ ಬಗ್ಗೆ ಸಂಬಂಧಪಟ್ಟಂಗೆ ನಿಮಗೆ ಇಂಟರ್ವ್ಯೂನಲ್ಲಿ ಎಕ್ಸಾಮ್ ಇರುತ್ತೆ, ಓಕೆನಾ? ಹಾಗೆ ದ್ವಿತೀಯ ಹಂತ ಬೇಸಿಕ್ ಇರುತ್ತೆ, ಜನರಲ್ ನಾಲೆಡ್ಜು, ಓಕೆನಾ? ಕಂಪ್ಯೂಟರ್ ಬಗ್ಗೆ ಅಂದರೆ ಬೇಸಿಕ್ ನಾಲೆಜ್ ಕೇಳ್ತಾರೆ, ಜನರಲ್ ನಾಲೆಜ್ ಕೇಳ್ತಾರೆ, ಲಾಜಿಕ್ ರೀಸನಿಂಗ್, ಹಾಗೆ ದ್ವಿತೀಯ ಹಂತದಲ್ಲಿ ಬಂದ್ಬಿಟ್ಟು ನಿಮಗೆ ಭಾಷಾ ಪರಿಚಯ, ಅನುವಾದ ಕನ್ನಡ ಟು ಇಂಗ್ಲೀಷ್, ಅಂದರೆ ನಿಮಗೆ Kannada to English, English to Kannada ಈ ಥರ ಕೇಳ್ತಾರೆ. ಮತ್ತು ತೃತೀಯ ಹಂತ ವ್ಯಕ್ತಿತ್ವ ಮೌಲ್ಯಮಾಪನ ಹಾಗೂ ಸಂದರ್ಶನ. ಲಾಸ್ಟು ನಿಮಗೆ ವ್ಯಕ್ತಿತ್ವ ಮೌಲ್ಯಮಾಪನ ಹಾಗೂ ಸಂದರ್ಶನ ಇರುತ್ತೆ ನಿಮಗೆ, ಡೈರೆಕ್ಟ್ ಇಂಟರ್ವ್ಯೂ ಅದು. ಅರ್ಜಿ ಶುಲ್ಕ ಸಾಮಾನ್ಯ OBC, EWDC, SC, ST ಅವರಿಗೆ 500 ರೂಪಾಯಿ ಇರುತ್ತೆ. ಮತ್ತು ಸಾಮಾನ್ಯ OBC, EWSಗೆ 500 ರೂಪಾಯಿ ಇರುತ್ತೆ. SC, ST ಮಹಿಳಾ ಅಭ್ಯರ್ಥಿಗಳಿಗೆ ಬರೀ 50 ರೂಪಾಯಿ, ಓಕೆನಾ? ಹಾಗೆ ಸೂಚನೆ, ಅರ್ಜಿ ಶುಲ್ಕವನ್ನು ಆನ್ಲೈನ್ ಮುಖಾಂತರ ಮಾತ್ರ ಪಾವತಿಸಬೇಕು. ನೋಡಿ, ನೀವು ಏನೇ ಅಮೌಂಟ್ ಪೇ ಮಾಡಂಗಿದ್ರೆ ನೀವು ಅರ್ಜಿ ಶುಲ್ಕ ಆನ್ಲೈನ್ ಮುಖಾಂತರ ಮಾತ್ರ ಪಾವತಿಸಬೇಕು ನೀವು, ಓಕೆನಾ? ಸೊ ಯಾವುದು ಯಾರಿಗೆ ಪೇ ಮಾಡೋ ಹಂಗಿಲ್ಲ, ನೀವು ಡೈರೆಕ್ಟಾಗಿ ಆನ್ಲೈನ್ ಮುಖಾಂತರನೇ ಈ ಅಮೌಂಟ್ನ ನೀವು ಪೇ ಮಾಡಬೇಕು. ಅವ್ರೇನು ವೆಬ್ಸೈಟ್ ಕೊಟ್ಟಿರ್ತಾರೆ ಅದರಲ್ಲೇ ಲಿಂಕ್ ಕೊಟ್ಟಿರ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಿಮ್ಮ ಫೋನ್ಪೇ ಆರ್ UPI something ಬರುತ್ತೆ. ಸೊ ಅದ್ರ ಮೇಲೆ ಜಸ್ಟ್ ಇದು ಮಾಡಿ ಪೇ ಮಾಡ್ಬೋದು. ಅರ್ಜಿ ಸಲ್ಲಿಕೆ ವಿಧಾನ ನಾನು ಅವಾಗಲೇ ಹೇಳ್ದಂಗೆ ನಿಮಗೆ ವೆಬ್ಸೈಟು ನಾನು ಇಲ್ಲಿ ಬರ್ತಾ ಇದೆ ನೋಡಿ. ಈ ವೆಬ್ಸೈಟಿಗೆ ನೀವು https:/mha.government.in ಇದಕ್ಕೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಫುಲ್ಲು ಡೀಟೇಲ್ಸ್, ಇಲ್ಲ ನೀವು ಡೈರೆಕ್ಟಾಗಿ ಕ್ರೋಮ್ಗೆ ಹೋಗಿ ಗೂಗಲ್ಗೆ ಹೋಗಿ ಈ ವೆಬ್ಸೈಟ್ ಹಾಕಿದ್ರೆ ನಿಮಗೆ ಫುಲ್ಲು ಡೀಟೇಲ್ಸ್ ಬರುತ್ತೆ. ಹಾಗೆ ರಿಕ್ರೂಟ್ಮೆಂಟ್ ಹಾಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇರುತ್ತೆ, ನೀವು ಅಷ್ಟೊಂದು ಟೆನ್ಷನ್ ಮಾಡ್ಕೋಬೇಡಿ. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕೂ ಅಪ್ಲೈ ಮಾಡೋಕ್ಕೂ ಡೈರೆಕ್ಟಾಗಿ ಅರ್ಜಿ ಓಪನ್ ಆಗುತ್ತೆ. ಹಾಗೆ ಇದ್ರ ಜಾಬ್ ಡೀಟೇಲ್ಸ್ ಬೇಕು ಅಂತಂದ್ರೂ ಫುಲ್ಲು ಡೀಟೇಲ್ಸ್ ಸಿಗುತ್ತೆ ನೀವು ಕ್ಲಿಕ್ ಮಾಡಿದ್ರೆ. ಹೊಸ ಬಳಕೆದಾರರಾಗಿದ್ದರೆ ನೋಂದಣಿ ರಿಜಿಸ್ಟ್ರೇಷನ್ ಮಾಡಿ, ಓಕೆನಾ? ಹಾಗೆ ಅಂದರೆ ನೀವು ಇದು ನಾನು mha.government.in ಅಂತ ಹೇಳಿದ್ನಲ್ಲ, ಅದರಲ್ಲಿ ನೀವು ಹೊಸದಾಗಿ ನೋಡ್ತಾ ಇದ್ರೆ ನಿಮ್ಮದು ರಿಜಿಸ್ಟ್ರೇಷನ್ ಆಗಿಲ್ಲ ಅಂದರೆ ನಿಮ್ಮ ಫೋನ್ ನಂಬರ್ ಹಾಕಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಸೊ ಅದಕ್ಕೇನು ಚಾರ್ಜಸ್ ಇಲ್ಲ. ವೈಯಕ್ತಿಕ ವಿಹಾರ, ವಿದ್ಯಾರ್ಹತೆ ದಾಖಲೆಗಳು, ಛಾಯಾಚಿತ್ರ ಹಾಗೂ ಸಹಿಯನ್ನು ಅಪ್ಲೋಡ್ ಮಾಡಿ. ಸೊ ನಿಮ್ಮದು ವಿದ್ಯಾರ್ಹತೆ ಅಂದರೆ ಮಾರ್ಕ್ಸ್ ಕಾರ್ಡು ಜೆರಾಕ್ಸ್ ಮಾಡಿಸ್ಬೇಕು. ಹಾಗೆ ನಿಮ್ಮದು ಫೋಟೋ ಒಂದು ವೈಟ್ ಶೀಟಲ್ಲಿ ಫೋಟೋನ ಸ್ಟಿಕ್ ಮಾಡಿ ಅದ್ರ ಮೇಲೆ ಆಫ್ ಶೀಟ್ ಮೇಲೆ ಆಫ್ ಫೋಟೋ ಮೇಲೆ ಸಿಗ್ನೇಚರ್ ಮಾಡಿ ಅದನ್ನ ಸ್ಕ್ಯಾನ್ ಮಾಡಿ ನೀವು ಸೆಂಡ್ ಮಾಡಬೇಕು, ಓಕೆನಾ? ಅರ್ಜಿ ಶುಲ್ಕ ಪಾವತಿಸಿ ಅರ್ಜಿಯನ್ನು ಶೇರ್ ಮತ್ತು ಹಾಗೂ ಡೌನ್ಲೋಡ್ ಮಾಡಿ. ಅಂದರೆ ನೀವು ಅರ್ಜಿನ ಕ್ಲೀನಾಗಿ ಡೌನ್ಲೋಡ್ ಮಾಡಿಕೊಂಡು ಅದನ್ನೆಲ್ಲ ಫಿಲ್ ಮಾಡಿ, ಅವ್ರು ಏನು ಕೊಟ್ಟವರು ಅದನ್ನೆಲ್ಲ ಫಿಲ್ ಮಾಡಿ ಮತ್ತೆ ಅದನ್ನು ಸ್ಕ್ಯಾನ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಬೇಕು. ಒಂದ್ಸರಿ ಕನ್ಫರ್ಮ್ ಆಗಿ ನೋಡಿ ಆಮೇಲೆ ಅಪ್ಲೋಡ್ ಮಾಡಿ, ಓಕೆನಾ? ಹಾಗೆ ನೋಡಿ, ಮುಖ್ಯ ದಿನಾಂಕಗಳು ನಿಮಗೆ ಕೊನೆಯ ದಿನಾಂಕ ಬಂದ್ಬಿಟ್ಟು 17 ಆಗಸ್ಟ್ 2025. ಪರೀಕ್ಷಾ ದಿನಾಂಕ ನಂತರ ಪ್ರಕಟಿಸ್ತಾರೆ. ಅಂದ್ರೆ ನೀವೇನು ಅಪ್ಲೈ ಮಾಡ್ತಿರಲ್ಲ ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಯಾವತ್ತು ಅಂತ, ಓಕೆನಾ? ಸೊ ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೂ ನಿಮಗೆ ಗೌರ್ನಮೆಂಟ್ಗೆ ಸಂಬಂಧಪಟ್ಟದಂತೂ SSLC ಆಗಿರ್ಬೋದು, PUC ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ನಿಮಗೆ ಪ್ರತಿಯೊಂದು ಡೀಟೇಲ್ಸು ಕೂಡ ಈಸಿಯಾಗಿ ಅಪ್ಲೈ ಮಾಡೋ ಹಾಗೆ ಕ್ಲೀನಾಗಿ ಎಕ್ಸ್ಪ್ಲೈನ್ನ ಮಾಡ್ತೀನಿ. ಹಾಗೆ ಕ್ಲೀನಾಗಿ ಏನೇನು ಡೀಟೇಲ್ಸ್ ಬೇಕು ಅಂತ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. So thank you so much ಅಂತ ಹೇಳ್ತಾ, ನಿಮಗೆ ಪ್ರತಿಯೊಂದು ಡೀಟೇಲ್ಸು ಈಗಲೂ ಇನ್ನೊಂದ್ಸರಿ ಹೇಳ್ತೀನಿ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ. ಇನ್ ಕೇಸ್ ಆಫ್ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇತ್ತು, ಡೌಟ್ಸ್ ಇತ್ತು ಅಂತಂದರೆ ದಯವಿಟ್ಟು ಕಮೆಂಟಲ್ಲಿ ಹಾಕಿ, ಯಾರು ಥ್ರೆಡ್ಡಲ್ಲಿ ಹಾಕಬೇಡಿ ಮೆಸೇಜ್ನ. ನನಗೆ ಈ ಚಾನಲಲ್ಲಿ, ಯೂಟ್ಯೂಬ್ ಚಾನಲಲ್ಲೇ ನೀವು ನನಗೆ ಕಮೆಂಟ್ ಹಾಕಿ, ಹಾಗೆ ಪರ್ಸ್ನಲ್ ಆಗು ಬೇಡ. ಯಾಕಂದ್ರೆ ನೀವು ಕಮೆಂಟಲ್ಲಿ ಒಬ್ರಿಗೆ ಹಾಕಿದ್ರೆ ಎಲ್ಲರಿಗೂ ಶೇರ್ ಆಗುತ್ತೆ ಅದು, ಓಕೆನಾ? ಸೊ ದಯವಿಟ್ಟು ಎಲ್ಲರೂ ಯಾರ್ಯಾರು ಅರ್ಹರಿದ್ದೀರಾ ಈ ಕೂಡಲೇ ಅಪ್ಲೈ ಮಾಡ್ಕೊಳ್ಳಿ. ಇದು ತುಂಬ ಸುವರ್ಣ ಅವಕಾಶ. ನಮ್ಮ ಮಕ್ಕಳೆಲ್ಲರೂ ಇವಾಗ, ಅಂದರೆ ಇವಾಗಿನ ಕಾಲದವರೆಲ್ಲರೂ ಪ್ರೈವೇಟ್ ಜಾಬ್ಗೆ ಹೋಗಿರೋದ್ರಿಂದ ಗೌರ್ಮೆಂಟ್ ಜಾಬ್ಸ್ ತುಂಬ ಖಾಲಿ ಇದೆ. ಸೊ ಅದರಲ್ಲೂ ಕನ್ನಡ ಮಾತಾಡೋರು, ಕನ್ನಡ ಓದಕ್ಕೆ ಬರೆಯೋಕ್ಕೆ ಬರೋರು, SSLC ಮಾಡ್ಕೊಂಡಿರೋರಿಗೆ ಅಂತಲೇ ಈ ಜಾಬು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಪ್ಲೈ ಮಾಡ್ಕೊಳ್ಳಿ, ಯಾರ್ಯಾರು ಅರ್ಹರಿದ್ದೀರಾ ಅಪ್ಲೈ ಮಾಡ್ಕೊಳ್ಳಿ. So thank you so much ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ.